ಹಿಂದಗಡೆ ಓದ್ ಬರೋ ಸ್ಕೂಲ್ ಮಾಸ್ಟರ್ಗಳನ್ನೆಲ್ಲ ಕರೆಸಿದ್ದು.
Friends, welcome to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು Sunday vlog. ಬೆಳಗ್ಗೆಯಿಂದ ಸಂಜೆವರೆಗೂ ಏನಾಗುತ್ತೋ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಾನ್ ವೆಜ್ ಚಿಕನ್ ತಂದಿದ್ರು ಹಸ್ಬೆಂಡು, ಸಾಂಬಾರು ಮತ್ತು ಫ್ರೈ ಮಾಡ್ಕೊಳ್ಳೋಣ ಅಂತ. ರೆಸಿಪಿ ಏನು ಶೂಟ್ ಮಾಡ್ಕೊತಾ ಇಲ್ಲ ಫ್ರೆಂಡ್ಸ್, ಟ್ರೈಪೋಡ್ ಇಲ್ಲದೆ ಇರೋದ್ರಿಂದ. ನನ್ನ ಮಗಳು ಎಕ್ಸಾಮ್ ನಡೀತಿದೆ, ಅವರು ಓದ್ಕೊತಿದ್ದಾರೆ. ಹಂಗಾಗಿ ನೋಡ್ತಾ ಇರ್ಬೋದು ಎಲ್ಲ ಗಲೀಜಾಗ್ಬಿಟ್ಟಿದೆ. ಚಿಕನ್ನು ಬೇಯೋದಕ್ಕೆ ಇಟ್ಟಿದ್ದೀನಿ. ಮತ್ತು ಇಲ್ಲಿ ಫ್ರೈಗೆ ಅಂದ್ಬಿಟ್ಟು ತೊಳೆದು ಎತ್ತಿಟ್ಟಿದ್ದೀನಿ. ಫಸ್ಟು ಸಾಂಬಾರು ಹಾಕಬೇಕು. ಇವತ್ತು ಓಲ್ಡೆ ಏನಾಗುತ್ತೋ ಅದೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಫಸ್ಟು ಸಾಂಬಾರು ಮಾಡಿ ಫ್ರೈ ಮಾಡಿ ಸ್ವಲ್ಪ ರೈಸ್ ಮಾಡ್ಕೊತೀನಿ. ನಮ್ಮ ಅತ್ತೆಯವ್ರ ಮನೆಗೆ ಸಾಂಬಾರು ಕೊಟ್ಟು ಕಳಿಸ್ಬೇಕು. ಇವತ್ತು ಒಂದು ಸಾವಾಗಿದೆ, ನಿನ್ನೆನೇ ಸಾವಾಯಿತು. ಹಂಗಾಗಿ ನಮ್ಮ ಮಾವ ಹೇಳಿದ್ರಂತೆ, ಚಿಕನ್ ಕಟ್ ಮಾಡಿಸಿ ಎತ್ತಿಟ್ಟಿದ್ದೀನಿ, ಹೋಗಿ ತಗೊಂಡೋಗಿ ಮಾಡಿರಿ ಅಂತ. ಅವರಿಗೂ ಸಾಂಬಾರು ಕೊಟ್ಟು ಕಳಿಸ್ಬೇಕು. ಒಂದು 10 ಗಂಟೆ 11 ಗಂಟೆಗೆಲ್ಲ ಮಣ್ಣಾಗ್ಬಿಡುತ್ತೆ. ಅಷ್ಟೊತ್ತಿಗೆ ಸಾಂಬಾರನ್ನ ಕೊಟ್ಟು ಕಳಿಸ್ಬೇಕು ನಾನು ಮಾಡಿ. ನನ್ನ ಮಗಳಿಗೆ ಇವತ್ತು ಫುಲ್ಲು ಓದಿಸ್ಬೇಕು, ನಾಳೆ ಸೈನ್ಸ್ ಇದೆ. ನೋಡೋಣ ಏನಾಗುತ್ತೋ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಎಲ್ಲನೂ ಕೂಡ ಪ್ಯಾಕ್ ಮಾಡಿ ರೆಡಿ ಮಾಡಿಟ್ಟಿದ್ದೀನಿ. ಇಲ್ಲಿ ಟ್ರೈಪೋಡು ಇಲ್ಲದೇ ಇದ್ರಿಂದ ನಾನು ಯಾವ ರೀತಿ ರೆಡಿ ಮಾಡಿದೆ, ಏನಾಗ್ತೆ ಏನು ಅಂದ್ಬಿಟ್ಟು ಎಲ್ಲ ನಿಮ್ಮ ಜೊತೆ ಡೀಟೇಲಿಂಗಾಗಿ ಶೇರ್ ಮಾಡ್ಕೊಳ್ಳೋಕ್ಕಾಗಿಲ್ಲ. ಆದಷ್ಟು ಬೇಗ ಟ್ರೈಪೋಡ್ ಬುಕ್ ಮಾಡ್ತೀನಿ. ತಗೋತಾ ಸ್ವಲ್ಪ ಚೆನ್ನಾಗಿರೋದೇ ತಗೊಳ್ಳೋಣ ಅಂತ ಅಷ್ಟೇ ಇಷ್ಟು ದಿನ ಡಿಲೇ ಮಾಡಿದ್ದು ನಾನು. ಟ್ರೈಪೋಡ್ ಬುಕ್ ಮಾಡ್ತೀನಿ. ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಒಂದು ಮಾತ್ರ ಬ್ಯಾಲೆನ್ಸ್ ಇದೆ. ರೈಸು ಕುಕ್ಕರ್ ವಿಷಲ್ ಹೋಗ್ಬೇಕಾಗಿತ್ತು, ಹಂಗಾಗಿ ರೈಸ್ ಒಂದು ಬ್ಯಾಲೆನ್ಸು ಇದೆ. ಮುದ್ದೆ, ಅನ್ನ, ಸಾಂಬಾರು, ಫ್ರೈ ಎಲ್ಲನೂ ಕೂಡ ಕೊಟ್ಟು ಕಳಿಸ್ದೆ. ಯಾಕಂದರೆ ಪಾಪ ನೈಟೆಲ್ಲ ನಿದ್ದೆಗೆಟ್ಟಿದ್ದಾರೆ, ಅಲ್ಲೇ ಇದ್ದರು, ನೈಟ್ ಎಲ್ಲೂ ಹೋಗಿಲ್ಲ, ಅಲ್ಲೇ ಇದ್ದರು. ಹಂಗಾಗಿ ನೈಟೆಲ್ಲ ನಿದ್ದೆ ಇಲ್ವಲ್ಲ, ಹಂಗಾಗಿ ಬಂದು ಅವ್ರು ಮಾಡಿಕೊಂಡು ಊಟ ಮಾಡೋಷ್ಟೊತ್ತಿಗೆ ಅವ್ರಿಗೂ ಕೂಡ ಕಣ್ಣಿಗೆ ನಿದ್ದೆ ಎಳಿತಾ ಇರ್ತದೆ ಅಂದ್ಬಿಟ್ಟು ನಾನೇ ಎಲ್ಲ ರೆಡಿ ಮಾಡಿ ಕೊಟ್ಟು ಕಳಿಸ್ದೆ. ಸ್ನಾನ ಮಾಡಿದ ತಕ್ಷಣ ಊಟ ಮಾಡ್ಕೊಂಬಿಡ್ಲಿ ಅಂದ್ಬಿಟ್ಟು ನಾನೇನು ಮಾಡಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಫ್ರೈ ಮತ್ತು ಸಾಂಬಾರು, ಮುದ್ದೆ, ಅನ್ನ ಇಷ್ಟು ಕೂಡ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಸ್ಬೆಂಡ್ಗೂ ಕೂಡ ಕೊಟ್ಟೆ, ಅವರು ಕೂಡ ತಿಂದರು. ಮಕ್ಳಿಗೂ ಕೂಡ ಹಾಕೊಟ್ಟೆ, ಅವರು ತಿಂದು. ನಾನು ಲಾಸ್ಟಿಗೆ ತಿಂತಾಯಿದ್ದೀನಿ. ಎಲ್ಲ ನೀಟಾಗಿ ಅಡುಗೆ ಮನೆ ಕ್ಲೀನ್ ಮಾಡಿದ್ದೆಲ್ಲ ಆದಮೇಲೆ ಈಗ ನಾನು ತಿಂತಾಯಿದ್ದೀನಿ. ನೋಡ್ತಾ ಇರ್ಬೋದು, ನನ್ನ ಮಗಳು ಟ್ಯೂಷನ್ಗೆ ಹೋಗ್ತಿದ್ದಾಳೆ. ಕೆಂಪೇಗೌಡ ನಗರದಲ್ಲಿ ಟ್ಯೂಷನ್ ಮಾಡ್ತಾಯಿದ್ರಂತೆ, ಇವತ್ತು ಅಲ್ಲಿಗೆ ಹೋಗಿದ್ದಾರೆ.
ಫ್ರೆಂಡ್ಸ್, ಆಲೇ 1:30 ಆಗಿದೆ. ನನ್ನ ಕೆಲಸ ಇವತ್ತು ಭಾನುವಾರ ಈಗ ಮುಗೀತು. ಅಡುಗೆ ಎಲ್ಲ ಮಾಡಿ ಫುಲ್ ಮನೆ ಕ್ಲೀನ್ ಮಾಡಿ ಈಗ ಮುಖ ತೊಳೆದಿದ್ದು, ಬ್ರಷ್ ಮಾಡಿ ತಿಂಡಿ ತಿನ್ಕೊಂಬಿಟ್ಟೆ. ಟೈಮ್ ಆಗಿಬಿಡ್ತು. ಅರ್ಜೆಂಟಲ್ಲಿ ಮಾಡಿದೆ, ಯಾಕಂದರೆ ಟಿಫನ್ಗೆ ಅಂತಲೇ ಅಲ್ವ ನಾನು ನಾನ್ ವೆಜ್ ಮಾಡಿದ್ದು. ಹಾಗಾಗಿ ಬೇಗ ಬೇಗ ಎಲ್ಲ ಸೈಡ್ ಸೈಡಲ್ಲಿ ಹಂಗೆ ಎಲ್ಲ ಈರುಳ್ಳಿ ಅದು ಇದು ಎಲ್ಲ ಸಿಪ್ಪೆ ಎಲ್ಲ ಅಲ್ಲಿ ಬಿಟ್ಬಿಟ್ಟು ಫಸ್ಟು ಸಾಂಬಾರು ಅಡುಗೆ ಮಾಡಿಬಿಟ್ಟು ಆಮೇಲೆ ಕ್ಲೀನಿಂಗ್ ಕೆಲ್ಸಕ್ಕೆ ಹೋದೆ. ಒಂದು ರಾಶಿದು ಪಾತ್ರೆಗಳೆಲ್ಲ ವಾಶ್ ಮಾಡಿಕೊಂಡು ಫುಲ್ ಮನೆಯೆಲ್ಲ ನೀಟಾಗಿ ಈಗ ಮಾಪ್ ಮಾಡಿಕೊಂಡೆ. ಆಯಿತು. ಬಟ್ಟೆನೂ ಕೂಡ ವಾಶ್ಗೆ ಹಾಕಿದೆ, ಮಿಷಿನ್ಗೆ ಹಾಕಿದೆ, ಅದ್ರ ಪಾಡಿಗೆ ಅದು ಒಕ್ಕೊಂತಿತ್ತು. ಆದಮೇಲೆ ಈಗೆಲ್ಲ ಜಾಲಿಸಿ ಒಣಗಾಕಿ ಫ್ರೆಶಪ್ ಆಗಿ ನಿಮ್ಮ ಮುಂದೆ ಈಗ ಬಂದಿದ್ದೀನಿ. ಯಾಕಂದರೆ TV sound ಕುಟ್ಕೊಂಡಿದ್ದಾನೆ ನನ್ನ ಮಗ, ಚಿಂಟು TV ನೋಡ್ತಿದ್ದಾನೆ. ಹಂಗಾಗಿ ರೂಮ್ಗೆ ಬಂದೆ, ಮಾತಾಡೋಣ, ಸುಮ್ಮನೆ ಯಾಕೆ ಬೇಕಲ್ವಾ, TV sound ಕೇಳಿಸ್ತಾ ಇರುತ್ತೆ ಅಂದ್ಬಿಟ್ಟು. ಇವತ್ತು ನನ್ನ ರೂಟೀನ್ ಹೇಗಿತ್ತು ಬೆಳಗ್ಗೆಯಿಂದ ಅಂತೆಲ್ಲ ನೀವು ನೋಡ್ತಾನೆ ಇದ್ದೀರಾ. ಇದೇ ಫ್ರೆಂಡ್ಸ್, ಭಾನುವಾರ ಆದ್ರೂ ಒಂದು 12 ಗಂಟೆವರೆಗೂ ನಮ್ಮ ಡೈಲಿ ರೋಟೀನ್ ಹೇಗಿರುತ್ತೋ ಆಗಿದ್ದೇ ಇರುತ್ತೆ. ಒಂದು ಸ್ವಲ್ಪ ಸಂಡೇ ಬಂತು ಅಂದರೆ, ಭಾನುವಾರ ಬಂತು ಅಂದರೆ ಗಂಡು ಮಕ್ಕಳು ಫ್ರೀಯಾಗಿರ್ತಾರೆ. ಹೆಣ್ಮಕ್ಳಿಗಷ್ಟು ಒಂದು 12 ಗಂಟೆ 1 ಗಂಟೆವರೆಗೂ ಕೆಲಸ ಇದ್ದೇ ಇರುತ್ತೆ, ಏನು ಮಾಡೋಕ್ಕಾಗಲ್ಲ. ಹಸ್ಬೆಂಡು ಕೂಡ ಹೊರಟ್ರು, ಯಾಕಂದರೆ ಅವ್ರು SSLC ಓದಿದ್ದು ಸರ್ಗಳನ್ನೆಲ್ಲ ಅವರೆಲ್ಲ ರಿಟೈರ್ಡ್ ಆಗಿದ್ರಂತೆ. ಅವ್ರಿಗೆ ಗುರುವಂದನಾ ಕಾರ್ಯಕ್ರಮ ಇಟ್ಕೊಂಡಿದ್ರಂತೆ ಪಾರ್ಟಿ ಹಾಲಲ್ಲಿ. ಹಂಗಾಗಿ ಅವರು ಕೂಡ ಹೋದರು. ಅವ್ರು ಹೋದ್ಮೇಲೆ ನಾನು ಕೆಲಸ ಎಲ್ಲ ಮಾಡಿಕೊಂಡೆ. ಕನ್ನನಹಳ್ಳಿ ಹತ್ರ ಒಂದು ಪಾರ್ಟಿ ಹಾಲ್ ಮಾಡಿಕೊಂಡು ಸರ್ಗಳಿಗೆಲ್ಲ ಕರೆದು ಸನ್ಮಾನ ಮಾಡಿ ಅವರು ಖುಷಿ ಪಡಿಸಿದ್ದಾರೆ. ಬಂದಮೇಲೆ ಏನು ಹೇಳ್ತಾರೆ ಕೇಳೋಣ. ನನ್ನ ಮಗಳು ಕೂಡ ಟ್ಯೂಷನ್ಗೆ ಹೋದ್ಲು. ಆ ಟ್ಯೂಷನ್ ಮ್ಯಾಮು ಸಂಡೇ ಅವರು ಸೋದ್ರ ಮಾವನೋ ಯಾರೋ ಅಂತ ಗೊತ್ತಿಲ್ಲ, ಅವ್ರ ಮಾವವ್ರ ಮನೆ ಹತ್ರ ಹೋಗ್ತಾರೆ. ಕೆಂಪೇಗೌಡ ನಗರದಲ್ಲಿ ಇದೆಯಂತೆ ಅವ್ರ ಮನೆ, ಅವ್ರ ಮಾವವ್ರ ಮನೆ. ಸಂಡೇ ಬಂತು ಅಂದರೆ ಅಲ್ಲಿಗೆ ಹೋಗ್ತಾರೆ. ನಾವು ಬಿಟ್ಬಿಟ್ಟು ಬರಬೇಕು. ಇವತ್ತು ಹಸ್ಬೆಂಡು ಇಲ್ಲದೇ ಇದ್ರಿಂದ ನಾನು ಇನ್ನೊಬ್ಬರು ಫ್ರೆಂಡು ಅವರು ಟ್ಯೂಷನ್ಗೆ ಹೋಗ್ತಾರೆ, ನಮ್ಮ ಮನೆ ಹತ್ರನೇ ಅವರು ಇರೋದು. ಅವ್ರ ಜೊತೆ ಕಳಿಸ್ದೆ. ಸಂಜೆ 6 ಗಂಟೆ ಅಷ್ಟೊತ್ತಿಗೆ ಹಸ್ಬೆಂಡೇ ಬರ್ತಾರೆ, ಅವರೇ ಹೋಗಿ ಪಿಕಪ್ ಮಾಡ್ಕೊಂಡು ಬರ್ತಾರೆ. ಟೆಸ್ಟು ಎಕ್ಸಾಮು ಅಂದ್ಬಿಟ್ರೆ ಸಾಕು, ನಮಗೆ ಭಯ ಆಗ್ತಾಯಿರುತ್ತೆ ಫ್ರೆಂಡ್ಸ್. ಅವ್ರಿಗಿಂತ ಏನು ಓದಿದಾಳೋ ಏನು ಬಿಟ್ಟಿದ್ದಾಳೋ, ಮಿಡ್ ಟರ್ಮು, ನಾಳೆಗೆ ಸೈನ್ಸು, ಅದು ಒಂದಲ್ಲ ಎರಡಲ್ಲ 8 ಲೆಸನ್ ಇದೆ. ಅದೇನು ಓದ್ತಾರೋ ಏನು ತಲೆಯಲ್ಲಿ ಇಟ್ಕೊತಾರೋ ಒಂದು ಗೊತ್ತಿಲ್ಲ ಫ್ರೆಂಡ್ಸ್. ತಲೆನೋವು ಬಂದುಬಿಡ್ತದೆ. ಅದು ನೋಡ್ತಿದ್ರೆ ನಮಗೆ ತಲೆನೋವು ಬರುತ್ತೆ. ಅವ್ರು ಏನು ತಲೆಯಲ್ಲಿ ಇಟ್ಕೊಂಡು ಹೋಗಿ ಬರೀತಾರೋ ಗೊತ್ತಿಲ್ಲ. ಅಂದರೆ 5th 6th standard ಮಕ್ಕಳಿಗೆಲ್ಲ ಆಲ್ಮೋಸ್ಟ್ ಎಲ್ಲ ಗೊತ್ತಿರುತ್ತೆ, ಅವರು ಹೆಂಗೋ ಮ್ಯಾನೇಜ್ ಮಾಡ್ತಾರೆ. ಈಗ 3rd standard ಮಕ್ಳಿಗೆ ಯಾವ ಥರ ಸಿಲೆಬಸ್ ಇದೆ ಅಂದರೆ, ನಾವು 10th ಓದ್ಬೇಕಾದ್ರೂ ಹಂಗಿರಲಿಲ್ಲ ಫ್ರೆಂಡ್ಸ್, ಆ ಥರ ಇದೆ. ಮ್ಯಾಥ್ಸ್ ಅಂತೂ ಕಣ್ಣಲ್ಲಿ ನೋಡಿಬಿಟ್ರೆ ಸಾಕು, ಅಲ್ಲೇ ತಲೆ ಸುತ್ತ ಬಂದುಬಿಡುತ್ತೆ. CBSE ಏನೋ ನಾವೊಂದು ಇದ್ರಲ್ಲಿ ಹಾಕ್ತೀವಿ ಒಳ್ಳೇದು ಅಂತ, ಸಿಕ್ಕಾಪಟ್ಟೆ ಟಫು. ICIC ಇನ್ನೂ ಟಫು. ಸ್ಟೇಟು ಏನಂದರೆ ಹಾಕ್ಬೋದು, ಅವತ್ತಿಂದ ಅವತ್ತು ಆ ವರ್ಷದ ಆ ವರ್ಷನೇ ಓದ್ತಾರೆ ಅನ್ನೋದಷ್ಟೇ. ತಲೆನೋವು ಕೆಲಸ ಫ್ರೆಂಡ್ಸ್, CBSE ICIC ಎಲ್ಲ. ಅದಕ್ಕೆ ಮನೆಯಲ್ಲಿ ಅಷ್ಟು ನೀಟಾಗಿ ಓದ್ಸೋಕ್ಕಾಗಲ್ಲ ಅಂತಲೇ ನಾನು ಟ್ಯೂಷನ್ಗೆ ಹಾಕಿರೋದು. ನೋಡೋಣ ಏನು ಮಾಡ್ತಾರೋ ಏನೋ ಒಂದು ಗೊತ್ತಿಲ್ಲ. ಪರ್ಸೆಂಟೇಜು ಚೆನ್ನಾಗಿ ತೆಗಿತಿದ್ದಾರೆ, ಇದೇ ಕಂಟಿನ್ಯೂ ಮಾಡ್ಕೊಂಡು ಹೋಗಲಿ ಅಂತ ನಾನು ಅವ್ರಿಗೆ ಇನ್ನೂ ತೆಗಿ ಇನ್ನೂ ತೆಗಿ ಅಂತ, ಇನ್ನೂ ಪರ್ಸೆಂಟೇಜ್ ಬೇಕು ನಿಂದು ಅಂತ ನಾನು ಅವ್ರಿಗೆ ಹೇಳ್ತಾನೆ ಬರ್ತಿದ್ದೀನಿ. ನನ್ನ ಮಗಳಂತೂ ಈ ವಾಚ್ ಒಂದು ನಿಮಿಷ ಎಲ್ಲೂ ಬಿಟ್ಟಿರಲ್ಲ ಫ್ರೆಂಡ್ಸ್. ನೋಡಿ, ಅವತ್ತು ನೀಟಾಗಿ ತೋರ್ಸೋಕ್ಕಾಗಲಿಲ್ಲ ನಿಮಗೆ, ನೀಟಾಗಿ ತೋರ್ಸೋಕ್ಕಾಗಲಿಲ್ಲ. ಟೈಮು 2 ಗಂಟೆಗೆ ಇನ್ನು 10 ನಿಮಿಷ ಇದೆ ಅಷ್ಟೇ. ನೀಟಾಗಿ ತೋರ್ಸೋಕ್ಕಾಗಲಿಲ್ಲ. ಚೆನ್ನಾಗಿದೆ. ಸ್ಕೂಲಿಂದ ಬಂದಿದ್ದ ತಕ್ಷಣ ಹಾಕೋತಾರೆ, ಸ್ಕೂಲ್ಗೆ ಹೋಗೋವರೆಗೂ ಹಾಕ್ಕೊತಾರೆ. ಇವಾಗ ಭಾನುವಾರ ಅಲ್ವಾ, ಬೆಳಗ್ಗೆನೇ ಎದ್ದು ಹಾಕೊಂಡ್ರು, ಟ್ಯೂಷನ್ಗೆ ಹೋಗುವಾಗ ಬಿಚ್ಚಿಟ್ಟೋದ್ರು. ಆ ಥರ ನನ್ನ ಮಗಳು ವಾಚು ಅಂದರೆ ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ. ನೋಡಿ ಫ್ರೆಂಡ್ಸ್, ಹೆಂಗೆ ಮಾಡೋನು ತೋರಿಸ್ತೀನಿ ರೀ ನಿಮಗೆ. ನಾನೇನು ಚಾನಲ್ ಚೇಂಜ್ ಮಾಡಲಿ ಈಗ? ಇದು ರಿಮೋಟ್, ನಮ್ಮನೆ ಇವತ್ತಿನ ರಿಮೋಟ್ ಕತ್ತಿ ಹಿಂಗಾಗಿದೆ.
ಆ? ಪಿಂಕ್ಯಾ, ಗ್ರೇಡು ಮಾರ್ಕ್ಸು ಯಾವುದು ಮುಖ್ಯ ಅಲ್ಲಮ್ಮ.
ಏನು ಹಾಕೋಣ ಫ್ರೆಂಡ್ಸ್ ಚಾನಲ್ ನಾನು?
ನಿಜವಾಗ್ಲೂ ಮುಖ್ಯವಾದ ವಿಷಯ ಅಂದ್ರೆ ಬೆಳವಣಿಗೆ ಆಗೋದಮ್ಮ. ಅರ್ಥ ಆಯ್ತಾ?
ಇದೊಂದು ಪೀಸ್ ಇಲ್ಲಿ ಇಟ್ಕೊತೀನಿ, ಇದೊಂದು ಪೀಸ್, ಇವೆರಡು ಜೋಡಿಸಿ ಹಾಕ್ಬೇಕಾ ಈಗ ನಾನು?
ನೀವೆಲ್ಲ ಮನೇಲೇ ಇದ್ದೀರಾ?
ನನ್ನ ಮಗ ನೋಡಿ.
ಆ?
ನಾನ್ ಈರುಳ್ಳಿ ತಂದಿದ್ದೀನಿ, ನಾನೇ ಮನೇಲಿ ಬೆಳೆದಿದ್ದು.
ಇನ್ನು ನೆಕ್ಸ್ಟು ಎಕ್ಸ್ಟ್ರಾ ಪೀಸ್ಗಳಿವು
ನೀವ್ ಆಚೆ ಹೋಗಿ ಕೊಂಡ್ಕೊಂಡ್ ಬರೋದ್ ಬೇಡ. ಮತ್ತೆ ಚೈನೀಸ್ ಕ್ಯಾಬೇಜ್ ಇನ್ನೇನಾದ್ರೂ ಬೇಕಂದ್ರೆ ಹೇಳಿ.
ಕಾಣಿಸ್ತಾ ನೋಡಿ. ಈ ಥರ ನಮ್ಮನೆ
ಇದು ಸ್ವಲ್ಪ ಟೊಮೆಟೊ ಇದೆ, ಮಾರ್ಕೆಟ್ಗಿಂತ ತುಂಬಾ ಒಳ್ಳೆ ರೇಟ್ ಸಿಗುತ್ತೆ.
ರಿಮೋಟ್ ಆಗಿರೋಂಥ ಗತಿ.
ಟ್ರೈ ಮಾಡಿ ನೋಡಿ. ತುಂಬಾ ಒಳ್ಳೆಯವರು.
ಇದು ರೆಡಿ ಮಾಡಬೇಕು ಅಂದರೆ ಹಸ್ಬೆಂಡೇ ಬರಬೇಕು. ಅಷ್ಟವರೆಗೂ ಚಿಂಟು ಟಿವಿನೇ ನೋಡ್ತಾ ಇರ್ಬೇಕು ನಾನು. ಬೇಜಾರಾಗ್ತಾಯಿದೆ ಫ್ರೆಂಡ್ಸ್, ಯಾಕೋ ಸಂಡೇ ಒಬ್ಬರೇ ಇರ್ತೀವಲ್ವಾ, ಬೇಜಾರಾಗ್ತಾಯಿದೆ. ಏನು ಮಾಡೋದು ಒಂದು ಗೊತ್ತಿಲ್ಲ. ರೆಸಿಪಿ ಶೂಟ್ ಮಾಡ್ಕೊಳಕ್ಕಾಗಲಿಲ್ಲ, ಅರ್ಜೆಂಟಿಗೆ ಮಾಡಿಕೊಟ್ಕೊಳ್ತಿದ್ನಲ್ಲ, ರೆಸಿಪಿ ಶೂಟ್ ಮಾಡೋಕ್ಕಾಗಲಿಲ್ಲ. ತುಂಬ ಚೆನ್ನಾಗಾಗಿತ್ತು ಫ್ರೈ ಮತ್ತು ಸಾಂಬಾರೆಲ್ಲ ಕೂಡ. ಅಮ್ಮ ಇದರಲ್ಲಿ ಸ್ವಲ್ಪ ತಮಟ ಇದೆ ಫ್ರೆಂಡ್ಸ್, ಅಮ್ಮನ ಸಾಗಾಕ್ತಾರೆ ಅಂತ ಕರೀತಾರೆ. ಅಮ್ಮನ ಸಾಗಾಕ್ತೀವಿ ನಮ್ಮ ಕಡೆ ಎಲ್ಲ. ನಿಮ್ಮ ಕಡೆ ಏನಂತಾರೋ ಗೊತ್ತಿಲ್ಲ ನನಗೆ. ಅಮ್ಮನ ಸಾಗಾಕ್ದಾಗ ತಂಬಿಟ್ಟು ಮಾಡಿದ್ದಾರೆ. ಅಮ್ಮ ಅಪ್ಪಂಗೆ ಏನು ಗೊತ್ತಾ, ನಾವು ಹೋಗ್ಲಿಲ್ಲ ಅಂದರೆ ಅವ್ರಿಗೆ ತಿನ್ನೋಕ್ಕೂ ಮನಸ್ಸು ಬರಲ್ಲ, ಮತ್ತು ಬೇಜಾರಾಗ್ತಾ ಇರುತ್ತೆ. ಒಂದೆಷ್ಟು ಸಲ ಮಾಡಿದ್ರಂದರೆ ಶುಕ್ರವಾರ ಫ್ರೈಡೇ ಬತ್ತೀರಾ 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 ಅಂತಲೇ ಇದ್ರು. ಒಂದೇ ಕೋಳಿ ಕಟ್ ಮಾಡೋದು, ಆದರೂ ಕೂಡ ಅವ್ರಿಗೆ ಮನಸ್ಸೇ ಇರಲ್ಲ.
ಭಾನುವಾರ ಮತ್ತು ಶನಿವಾರ ಅಣ್ಣ ಹೋದಾಗಲೇ ಅವರು ಚಿಕನು ಮಟನು ಅಂತ ಅಣ್ಣ ತಗೊಂಡೋದ್ರೆ ಮಾತ್ರ ತಿನ್ನೋದು. ಅವರೊಬ್ಬರೇ ನಮ್ಮನ್ನು ಬಿಟ್ಟು ಯಾವತ್ತೂ ತಿನ್ನಲ್ಲ. ನಾವು ಹಂಗೆ ಅಂತೀವಿ, ನಾವಿಲ್ಲಿ ತಿಂತೀವಿ ನೀವು ತಿನ್ನಿ ಅಂದರೆ ಹಂಗಾಗ್ಬಿಡುತ್ತಾ ಅಂತ ಅಂತಾರೆ. ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ಅಮ್ಮ ತಂಬಿಟ್ಟು ಕೊಟ್ಕೊಳ್ಸಿದ್ದಾರೆ. ಹಸ್ಬೆಂಡು ಕೂಡ ಬಂದರು ಮನೆಗೆ. ಏನಾಯಿತು, ಏನು ಮಾಡಿಸಿದ್ರಿ ಅಂತ ಕೇಳೋಷ್ಟೊತ್ತಿಗೆ ರಿಮೋಟ್ ನೋಡಿದ್ರಲ್ಲ, ಹಾಗಾಗಿ ಅವರು ರಿಮೋಟ್ ರೆಡಿ ಮಾಡೋ ಕಡೆ ಹೋದರು. ನನ್ನ ಮಗ ಏನು ಮಾಡಿದ್ದಾನೆ ಅಂದರೆ, ಚಿಂಟು ಟಿವಿ ಅದ್ರ ಪಾಡಿಗೆ ಅದು ಓಡ್ತಿತ್ತು. ಆದಮೇಲೆ ಓಡೋಗಿ ಟಿವಿ ಆಫ್ ಮಾಡಿಬಿಟ್ಟ, ಮತ್ತೆ ಚಿಂಟು ಟಿವಿ ಬರುತ್ತಾ? ಸ್ಟಾರ್ಟಿಂಗ್ ಉದಯದಿಂದನೇ ನಮ್ಮದು ಸ್ಟಾರ್ಟ್ ಆಗೋದು. ಇನ್ನೇನು ಮಾಡೋಕ್ಕಾಗುತ್ತೆ, ಹಂಗೆ ಇರು, ನಾನು ರೆಡಿ ಮಾಡೋವರೆಗೂ ರಿಮೋಟು ಅಂತ ಅಂದ್ಬಿಟ್ಟು ಅವನು ಸುಮ್ಮನೆ ಇರಿಸಿದ್ರು. ಅವ್ರು ಏನು ಮಾಡ್ತಾರೋ ಅದನ್ನೇ ಮಾಡೋಕ್ಕೆ ಹೋಗ್ತಾನೆ, ಅವ್ರಿಗೆ ಅದೇ ಸಿಟ್ಟು ಬರುತ್ತೆ ಒಂದೊಂದ್ಸಲಿ. ರೆಡಿ ಮಾಡ್ತಾಯಿದ್ರು. ನಾನು ಆಮೇಲೆ ಕೇಳಿದೆ, ಏನು ಹೇಳಿ ಏನು ನಡೀತು ಅಲ್ಲಿ ಅಂತ ಅಂದ್ಬಿಟ್ಟು. ಎಲ್ಲೋಗಿದೆ ಹೇಳ್ರಿ ನೀನು?
ನಮ್ಮದು 23 ವರ್ಷದ ಹಿಂದೆಗಡೆ ನಾವು ಓದಿದ್ವಲ್ಲ, ಸ್ಕೂಲ್ ಮಾಸ್ಟರ್ಗಳನ್ನೆಲ್ಲ ಕರೆಸಿದ್ದು, ಎಲ್ಲರಿಗೂ ಸನ್ಮಾನ ಮಾಡಿ ಗುರುವಂದನ ಕಾರ್ಯಕ್ರಮ ಮಾಡಿದ್ದು.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಎಲ್ಲರಿಗೂ ಊಟದ ವ್ಯವಸ್ಥೆ ಎಲ್ಲ ಮಾಡಿದ್ದು.
ಹ್ಞೂ ಎಲ್ಲಿ ಮಾಡಿದ್ರಿ?
ಒಬ್ಬಟ್ಟು ಚೌಟ್ರಿಲಿ ಶ್ರೀ ಅನ್ನಪೂರ್ಣೇಶ್ವರಿ ಪಾರ್ಟಿ ಹಾಲ್ ಅಂತ ಕಡಗೆರೆ ಕ್ರಾಸ್ ಹತ್ರ.
ಹ್ಞೂ ಹ್ಞೂ
ಊಟದ್ದು ಬಂದು ಒಬ್ಬಟ್ಟು ಊಟ ಮಾಡಿಸಿದ್ದು. ಒಬ್ಬಟ್ಟು, ಅನ್ನ ಸಾಂಬಾರು, ಮೊಸರನ್ನ, ಚಿತ್ರಾನ್ನ, ಬಜ್ಜಿ, ಮೂರು ಥರ ಪಲ್ಯ ಎಲ್ಲ ಮಾಡಿಸಿದ್ದು.
ಹ್ಞೂ ಹ್ಞೂ ಸರಿ.
ಕಾರ್ಯಕ್ರಮ ತುಂಬ ಚೆನ್ನಾಗಿ ನಡೀತು.
ಹ್ಞೂ ಹಸ್ಬೆಂಡು ಇದೇ ಫಸ್ಟು ಫ್ರೆಂಡ್ಸ್ ಕ್ಯಾಮ್ರಾ ಮುಂದೆ ಬಂದು ಅವ್ರ ಮನಸ್ಸಲ್ಲಿ ಏನಿದೆ ಅದನ್ನ ನಮ್ಮ ಜೊತೆ ಶೇರ್ ಮಾಡ್ಕೊಂಡಿರೋದು, ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರೋದು. ಅಷ್ಟು ಇಷ್ಟಪಡಲ್ಲ ಕ್ಯಾಮ್ರಾ ಮುಂದೆ ಬರೋಕ್ಕೆ. ನಾನು ಕೂಡ ಬಲವಂತ ಮಾಡಲ್ಲ. ಅವ್ರು ಏನು ಇಷ್ಟಪಡ್ತಾರೋ ಅದನ್ನೇ ನಾವು ಕೂಡ ಮಾಡೋದು. ಅವ್ರು ಹೇಳ್ತಾರೆ, ಯಾರಿಗೆ ಕ್ಯಾಮ್ರಾ ಮುಂದೆ ಬರೋಕ್ಕೆ ಸಂಕೋಚ ಇದೆ ಅಂಥವ್ರನ್ನ ತೋರಿಸ್ಬೇಡ, ಅವ್ರಿಗೂ ಕೂಡ ಬೇಜಾರಾಗುತ್ತೆ, ನಿನಗೂ ಕೂಡ ಏನಾರ ಅಂದರೆ ಅವರು ನಿನಗೂ ಬೇಜಾರಾಗುತ್ತೆ, ನೀನು ಮಾಡ್ಕೊಂಡು ಹೋಗ್ತಾ ಇದೆಯಾ, ನಾನು ಸಪೋರ್ಟಿವ್ ಆಗಿದ್ದೀನಿ, ನೀನು ಮಾಡ್ಕೊಂಡು ಹೋಗು, ಏನಿದೆ ಅದನ್ನೇ ತೋರಿಸು, ಅದನ್ನೇ ಇಷ್ಟಪಡ್ತಾರೆ ನೋಡೋ ವ್ಯೂವರ್ಸು ಅಂತಲೇ ಅವರು ಹೇಳೋದು. ಬಿಂದುನು ಕೂಡ ಬಂದಿದ್ರು ಸಂಜೆ, ಒಂದು 5 ನಿಮಿಷ 10 ನಿಮಿಷ ಕೂತಿ ಹೊರಟ್ಬಿಟ್ರು ಅವರು ಕೂಡ. ಆದಮೇಲೆ ನಮ್ಮ ಅಕ್ಕವ್ರ ಮನೆ ಹತ್ರ ಹೋಗ್ಬಿಟ್ಟು ಸ್ವಲ್ಪ ಬೇಜಾರಾಗ್ತಿತ್ತು ಅಂತ ಬಂದೆ. ಇದು ನೆಕ್ಸ್ಟ್ ಡೇ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ, ಸೋಮವಾರ. ನಮ್ಮ ಚಿಕ್ಕಪ್ಪ ಅವ್ರ ಮನೆ ಹತ್ರ ಹೋಗಿದ್ದೆ, ಹುಷಾರಿರಲಿಲ್ಲ ನಮ್ಮ ಚಿಕ್ಕಮ್ಮಂಗೆ, ಹೋಗಿದ್ವಿ. ಅಲ್ಲಿ ಅವ್ರ ಮನೆ ಹತ್ರ ಇರಲಿಲ್ಲ, ಅವರು ಕೂಡ ಊರಿಗೆ ಹೋಗಿದ್ರಂತೆ ಬಾಳೆನಹಳ್ಳಿಗೆ. ಹಂಗಾಗಿ ಇನ್ನೇನು ಮಾಡೋದು ಇಲ್ವಲ್ಲ ಅಂದ್ಬಿಟ್ಟು ನಾವು ಬರ್ತಾ ಅಮ್ಮ ಸೀರೆ ತೊಗೋಬೇಕು ಅಂಗಡಿಗೆ ಹೋಗೋಣ ಅಂದರು. ಸೀರೆ ತಗೊಂಡು ಬಂದ್ವಿ, ತೋರಿಸ್ತೀನಿ ನಿಮ್ಗೆ ಆಮೇಲೆ. ಆದಮೇಲೆ ಅತ್ತೆಯವ್ರ ಮನೆ ಹತ್ರ ಹೋಗಿ ಅತ್ತೆನೂ ಕೂಡ ಟೀ ಮಾಡಿಕೊಟ್ರು, ಕುಡಿದ್ಬಿಟ್ಟು ಬಂದ್ವಿ ಮನೆಗೆ. ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ನೋಡಿ. ಡೈಲಿ ವೇರ್ ಸ್ಯಾರಿ ಫ್ರೆಂಡ್ಸ್, ನಾನು ಹೋದ ವ್ಲಾಗಲ್ಲಿ ತೋರಿಸಿದ್ದೀನಿ ಅನಿಸುತ್ತೆ, ಗೌರಿ ಹಬ್ಬದ ವ್ಲಾಗು. ನಮ್ಮ ದೊಡ್ಡಮ್ಮ ಅವ್ರ ಊರಿಗೆ ಹೋಗಿದ್ವಲ್ಲ, ಅವರು ಅಣ್ಣ ಅಮೌಂಟ್ ಕೊಟ್ಟಿದ್ರು, ಸೀರೆ ನಿಮ್ಗೆ ಇಷ್ಟ ಬಂದು ಸೀರೆ ತೊಗೊಳ್ಳಿ ಅಂದ್ಬಿಟ್ಟು ಅಮೌಂಟೇ ಕೊಟ್ಬಿಟ್ಟಿದ್ರು. ಹಂಗಾಗಿ ಅಮ್ಮ ಬಳಸ್ಕೋಬಾರ್ದು ಆ ದುಡ್ಡು ಅಂದ್ಬಿಟ್ಟು ಡೈಲಿ ವೇರು, ಡೈಲಿ ಉಟ್ಕೊಳ್ಳೋ ಸ್ಯಾರಿನ 3 ತೊಗೊಂಡ್ರು. 490 ರುಪೀಸ್ ಇತ್ತು, 400 ಮಾಡಿ 3 ಸ್ಯಾರಿನೂ ಕೂಡ ತೊಗೊಂಡ್ರು. ನನಗೂ ಒಂದು ಸ್ಯಾರಿ ಕೊಟ್ಟಿದ್ದಾರೆ, ಯಾವುದು ಅಂತ ನಿಮ್ಮ ಜೊತೆ ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನಾಳೆ ಕನ್ನಡ ಇದ್ದಿದ್ದರಿಂದ ನನ್ನ ಮಗಳು ಓದ್ಕೊಂಡು ಕೂತಿದ್ಲು. ಅಮ್ಮ ಹೇಳ್ತಿದ್ರೆ ನಿಮ್ಗೆ ಇಷ್ಟಪಟ್ಟಿದ್ದೆಲ್ಲ ಕೊಡಿಸ್ತಾರೆ, ಏನು ಕೇಳ್ತೀಯೋ ಅದನ್ನೇ ಕೊಡಿಸ್ತಾರೆ, ನೀನು ಒಳ್ಳೆ ಮಾರ್ಕ್ಸ್ ತೆಗಿಬೇಕಪ್ಪ, ಯಾರ ಜೊತೆನೂ ಕೆಟ್ಟವ್ರ ಜೊತೆ ಸೇರಬಾರ್ದು, ಈ ಥರ ದೊಡ್ಡವ್ರು ಹೇಳ್ತಾರಲ್ಲ ಆ ಥರ ಅವರು ಹೇಳ್ತಿದ್ರು. ಅಮ್ಮ ಹೋಗೋ ಟೈಮಲ್ಲಿ ಅವ್ರ ಅತ್ತೆ ಹೇಳ್ತಾರೆ, ಅಪ್ಪ ಹೋಗ್ಬೇಕಾದ್ರೆ ಅಷ್ಟು ಅಳ ಬರಲ್ಲ ಅವ್ರಿಗೆ, ಅಮ್ಮ ಹೋಗ್ಬೇಕಾದ್ರೆ ಅಳ ಬರುತ್ತೆ. ಯಾಕಂದರೆ ಅಮ್ಮನ ಜೊತೆ ಸ್ವಲ್ಪ ಅಟ್ಯಾಚ್ಮೆಂಟ್ ಜಾಸ್ತಿನೇ ಇದೆ. ಅಪ್ಪನ ಜೊತೆ ಎನಿ ಟೈಮ್ ಊರಲ್ಲಿ ಹೋದಾಗ ಇದ್ರೂ ಕೂಡ ಅಮ್ಮನ್ನ ಕಂಡ್ರೆ ಅಷ್ಟು ಇಷ್ಟಪಡ್ತಾಳೆ ನನ್ನ ಮಗಳು. ನನಗೂ ಕೂಡ ಅಷ್ಟೇ ಬೇಜಾರಾಗ್ತಾ ಇರುತ್ತೆ. ಯಾಕಂದರೆ ಅಪ್ಪನ್ನ ಮನೆ ಹತ್ರನೇ ಹೋಗ್ಬಿಟ್ಟು ಬನ್ನಿ ಅಂತ ಕಳಿಸ್ಕೊಟ್ಬಿಡ್ತೀನಿ. ನಾನು ಬಸ್ ಸ್ಟಾಪ್ವರೆಗೂ ಹೋಗಲ್ಲ, ಅಪ್ಪನೇ ಬಸ್ ಹತ್ಕೊಂಡು ಹೋಗ್ತಾರೆ. ಅಮ್ಮನ ಹಂಗಲ್ಲ, ನಾನು ಬಸ್ ಹತ್ರನೇ ಹೋಗಿ ಬಸ್ ಬಂದಮೇಲೆ ಅವ್ರನ್ನ ಆ ಬಸ್ಗೆ ಹತ್ತಿಸ್ಬಿಟ್ಟು ಆದಮೇಲೆ ಮನೆ ಕಡೆ ಒಬ್ಬಳೇ ನಡ್ಕೊಂಬರ್ಬೇಕಲ್ಲ, ಸ್ವಲ್ಪ ನೋವಾಗುತ್ತೆ. ಏನು ಮಾಡೋಕ್ಕಾಗಲ್ಲ, ಅವರು ಬರಲೇಬೇಕು, ನಾವು ಹೋಗಲೇಬೇಕು. ಅವರು ಮನೆ ಹತ್ರ ಹೊಲ್ದ ಹತ್ರ ಎಲ್ಲ ಕೆಲಸ ಇರುತ್ತಲ್ಲ, ಏನು ಮಾಡೋಕ್ಕಾಗಲ್ಲ. ನನಗೂ ಬೇಜಾರಾಗ್ತಾ ಇರುತ್ತೆ, ಏನು ಮಾಡೋದು, ಏನು ಮಾಡೋಕ್ಕಾಗಲ್ಲ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ದಯವಿಟ್ಟು. ಯಾರೆಲ್ಲ ಕೊನೆವರೆಗೂ ನನ್ನ ವಿಡಿಯೋನ ವಾಚ್ ಮಾಡಿದ್ದೀರಾ thanks ಅಂತ ಹೇಳ್ತೀನಿ. ಸಿಗ್ತೀನಿ ಮತ್ತೊಂದು ವಿಡಿಯೋದೊಂದಿಗೆ. Take care, love you all, bye friends.